ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬಿ ಕೃಷ್ಣಪ್ಪ ಅವರ 88ನೆಯ ಜನ್ಮ ದಿನಾಚರಣೆಯ ದಿನಾಂಕ 9 ಜೂನ್ ಆಚರಿಸಲಾಗುವುದು ಅಂತ ಮಾವಳ್ಳಿ ಶಂಕರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಾಧ್ಯವಾಗುವುದಿಲ್ವೋ ಅಂತವರು ಜಿಲ್ಲಾ ಮಟ್ಟದಲ್ಲಿ ಆಚರಿಸಬೇಕು ಅಂತ ಕರೆ ಕೊಟ್ಟರು. ಬಿ ಕೃಷ್ಣಪ್ಪ ಅವರು ಕರ್ನಾಟಕದ ಅಂಬೇಡ್ಕರ್ ಅಂತಲೇ ಹೆಸರುವಾಸಿಯಾಗಿದ್ದಾರೆ ಅಂತ ತಿಳಿಸಿದರು. ಕ್ಯಾಮರಾಮನ್ ಜಗ್
ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಜನ್ಮ ದಿನಾಚರಣೆಯನ್ನ ದಿನಾಂಕ 9/6/2004ರಂದು ಬೆಳಗ್ಗೆ 11:30ಕ್ಕೆ ಪುರಭವನ ಅಂದರೆ ಟೌನ್ ಹಾಲ್ ಬೆಂಗಳೂರಿನಲ್ಲಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿಯೂ ಕೂಡ ಆ ಒಂದು ಕೃಷ್ಣಪ್ಪನವರ ಜಯಂತಿಗೆ ಆಹ್ವಾನಿಸುವುದರ ಮೂಲಕ ಪ್ರತಿಯೊಂದು ಜಿಲ್ಲಾ ಕೇಂದ್ರಗಳಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿ ಆ ಕೃಷ್ಣಪ್ಪನವರ ಒಂದು ಜಯಂತಿಯನ್ನ ಆಚರಣೆ ಮಾಡಲಿಕ್ಕೆ ಪೂರ್ವ ಸಿದ್ಧತೆಯನ್ನ ಮಾಡಿಕೊಳ್ಬೇಕು ಅಂತ ಹೇಳಿ ಕರೆ ಕೊಟ್ಟ ಹಿನ್ನೆಲೆಯಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೆದಿದೆ. ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ನಮ್ಮ ಗದಗ ಜಿಲ್ಲೆಯ ಎಲ್ಲ ತಾಲೂಕು ಮತ್ತು ಜಿಲ್ಲಾ ಪದಾಧಿಕಾರಿಗಳನ್ನ ಸ್ವಾಗತಿಸುತ್ತಾ ನಾನು ಪ್ರೊಫೆಸರ್ ಬಿ ಕೃಷ್ಣಪ್ಪರ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳಲಿಕ್ಕೆ ಇಚ್ಛಾ ಪಡ್ತೇನೆ. ಬಂಧುಗಳೇ, ಪ್ರೊಫೆಸರ್ ಬಿ ಕೃಷ್ಣಪ್ಪರವರು ಮೂಲತಃ ಭದ್ರಾವತಿ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ರು. ಅಂಥ ಒಂದು ಸಂದರ್ಭದಲ್ಲಿ ಆ ಭಾಗದಲ್ಲಿ ಒಬ್ಬ ದಲಿತ ಮಹಿಳೆಯ ಮೇಲೆ ಅತ್ಯಾಚಾರ ಆಗುತ್ತೆ. ಅತ್ಯಾಚಾರ ಆದಾಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರು ಕೂಡ ಪೊಲೀಸರು ಸರಿಯಾದ ಕ್ರಮ ಜರುಗಿಸ್ತಾ ಇರಲಿಲ್ಲ. ಅದರಂತೆ ಕರ್ನಾಟಕ ರಾಜ್ಯದಲ್ಲಿ ಅನೇಕ ಜಿಲ್ಲೆಗಳಲ್ಲಿ ಕೂಡ ಮಹಿಳೆಯರ ಮೇಲೆ ಅತ್ಯಾಚಾರ, ಅನ್ಯಾಯ, ದೌರ್ಜನ್ಯಗಳು ಅವೆಲ್ಲ ಕೇಳಿ ಬರ್ತಾ ಇದ್ವು. ಹಾಗಾಗಿ ಈ ಪ್ರಗತಿಪರ ವಿಚಾರಧಾರೆಗಳಲ್ಲಿ ಮುಂದುವರಿತಕ್ಕಂಥ ಯುವ ಜನಾಂಗ ಒಂದು ಸಂಘಟನೆಯನ್ನ ಹುಟ್ಟಾಕಿ ಅದರ ಮೂಲಕ ನ್ಯಾಯ ದೊರಕಿಸಿಕೊಡಬೇಕು ಅಂತ ಹೇಳಿ ಬಿ ಕೃಷ್ಣಪ್ಪರ ಸಮ್ಮುಖದಲ್ಲಿ ಚಿಂತನೆಯನ್ನ ಮಾಡಿದಾಗ ಸಮಾನ ಮನಸ್ಕರೆಲ್ಲ ಸೇರಿ 1974ರ ದಶಕದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಥೇಳಿ ಹುಟ್ಟು ಹಾಕಿದರು. ಈ ಒಂದು ಸಂಘಟನೆಯ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ ಅಂಬೇಡ್ಕರ್ ವಾದವನ್ನ ಕಾರ್ಯರೂಪಕ್ಕೆ ತರಬೇಕು ಅನ್ನುವಂಥದ್ದು. ಹಾಗಾದ್ರೆ ಅಂಬೇಡ್ಕರ್ ವಾದ ಅಂದ್ರೆ ಏನು?
ಹಿಂದೂ ಧರ್ಮದ ಚಾತುರ್ವರ್ಣದ ವ್ಯವಸ್ಥೆಯಲ್ಲಿ ಅತ್ಯಂತ ಕಟ್ಟ ಕಡೆಯ ಜಾತಿಯಲ್ಲಿ ಹುಟ್ಟಿದ ಮನುಷ್ಯನೂ ಕೂಡ ತನ್ನ ದಾಸ್ಯದ ಬದುಕನ್ನು ತ್ಯಜಿಸಿ ತನ್ನ ಗುಲಾಮಗಿರಿಯ ಸಂಕೋಲೆಯನ್ನ ಕಿತ್ತೆಸೆದು ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವದ ಸೈದ್ಧಾಂತಿಕ ವಿಚಾರಗಳನ್ನು ರೂಢಿಸಿಕೊಂಡು ಶಿಕ್ಷಣ, ಸಂಘಟನೆ, ಹೋರಾಟ ಅನ್ನುವಂಥ ತತ್ವಗಳನ್ನು ಮೈಗೂಡಿಸಿಕೊಂಡು ಈ ಶೋಷಿತ ವರ್ಗಕ್ಕೆ ನ್ಯಾಯವನ್ನ ದೊರಕಿಸಿಕೊಡಬೇಕು.
ಮೊದಲನೇದಾಗಿ ನಮ್ಮ ಎಲ್ಲ ಪತ್ರಿಕೆ ಮಾಧ್ಯಮದ ಮಿತ್ರರಿಗೆ ನಮ್ಮ ಭೀಮಾ ನಮಸ್ಕಾರಗಳು. ಹಾಗೆ ಇವತ್ತು ನಮ್ಮ ಮಂದಿಗಿರ್ತಕ್ಕಂಥ ಪೂಜಾರಿ ಸರ್ ಅವರೇ, ಹನುಮಂತ್ ಚಲವಾದಿ ಅವರೇ, ಮಾತಣ್ಣವರೇ, ಪೂಜಾ ಬೇವೂರು ಅವರೇ, ನಾಗರಾಜ್ ಗೋಕಾಕ್ ಅವರೇ, ಹೊನ್ನಪ್ಪ ಸಾಕಿ ಅವರೇ, ಪ್ರಕಾಶ್ ಕಂಬಳ ಅವರೇ, ಸಂತೋಷ್ ಜಾಲಣ್ಣ ಅವರೇ, ವಿಶಾಲ್ ಅವರೇ, ಶ್ರೀಧರ್ ಅವರೇ, ಪ್ರೊಫೆಸರ್ PK ಅವರ 88ನೇ ಸಂಘರ್ಷ ದಿನ ಅಂತೇಳಿ ದಲಿತ ಸಂಘರ್ಷ ಸಮಿತಿ ಬೆಂಗಳೂರಲ್ಲಿ ಆಚರಣೆ ಮಾಡ್ತದೆ. ಅದರ ನಿಮಿತ್ತವಾಗಿ ನಮ್ಮ ಗದಗಲ್ಲಿ ಸುದ್ದಿಗೋಷ್ಠಿ ಕರೆದಿದ್ದೇವೆ. ಈ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ಮಧ್ಯದಲ್ಲಿರ್ತಕ್ಕಂಥ ಹನುಮಂತ ಅವರು ಮಾತಾಡ್ಬೇಕಂತ ಹೇಳ್ತೀವಿ.
ಸರ್ ಸರ್
ಮಾತಾಡ್ ಸರ್, ಲಾಸ್ಟ್ ಕೊಡು, ನೀವು ಮಾತಾಡ್ರಿ.
ಅಲ್ರಿ, ನಿಮ್ ಮುಗಿತೇನ್ರಿ ಮಾತಾಡೋದು?
ಇಲ್ಲ.
ಅಧಿಕಾರಿಗಳು ಹಾಗೂ ಹಿರಿಯರು ಹಾಗೂ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಒಂದು ಹೋರಾಟವನ್ನು ಹುಟ್ಟು ಹಾಕಿ ದಲಿತರ ಬಾಳಲ್ಲಿ ಒಂದು ಬೆಳಕನ್ನು, ದೀಪವನ್ನು ಹಚ್ಚಿರ್ತಕ್ಕಂಥ BK Krishnappa ಸಾಹೇಬರಿವರ ಒಂದು 88ನೇ ಜನ್ಮದಿನಾಚರಣೆಯ ಒಂದು ಕಾರ್ಯಕ್ರಮವನ್ನು ನಮ್ಮ ಮಾವಳಿ ಶಂಕರ್ ಅವರ ನೇತೃತ್ವದಲ್ಲಿ ರಾಜ್ಯ ಸಮಿತಿ ಬೆಂಗಳೂರಲ್ಲಿ ಇವತ್ತೊಂದು ಆಯೋಜನೆ ಮಾಡಿದ್ದಾರೆ. ಹಾಗಾಗಿ ಈ ಒಂದು ಪತ್ರಿಕಾ ಪ್ರಕಟಣೆಯ ಒಂದು ವಿಚಾರವಾಗಿ ಇವತ್ತು ಸಂಘಟನೆಯ ಪ್ರಮುಖರು ಹಾಗೂ ಮುಖಂಡರು ಎಲ್ಲರೂ ಸೇರಿದ್ದೀವಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಿ ಕೃಷ್ಣಪ್ಪ ಅವರ ಜನ್ಮದಿನಾಚರಣೆ ಅಂಗವಾಗಿ ಬೆಂಗಳೂರಿನಲ್ಲಿ ಸೇರಿ ಒಂದು ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ಎಲ್ಲ ಗುರಿಯರಿಗೂ ಒಂದು.
ಇವತ್ತು ಇಲ್ಲಿ ಸೇರಿರುವ ಕಾರಣವೇನೆಂದರೆ, BK Krishnappa ಅವ್ರದ್ದು 88ನೆಯ ಸಂಘರ್ಷ ದಿನ ಅಂಥೇಳಿ ಏನು ಬೆಂಗಳೂರಲ್ಲಿ ಆಚರಿಸ್ತಾ ಇದ್ದಾರೆ, ಅದಕ್ಕೆ ನಾವು ತುಂಬ ಸ್ವಾಗತವನ್ನು ಮಾಡ್ತೀವಿ. ಯಾಕಂದ್ರೆ ಅವರು ಹುಟ್ಟು ಹೋರಾಟಗಾರರಾಗಿ ದಲಿತರ ಅಭಿವೃದ್ಧಿಗಾಗಿ ಶ್ರಮಿಸಿ ಅವರ ಬಾಳಲ್ಲಿ ಬೆಳಕನ್ನು ತಂದು ನಮಗೆಲ್ಲರಿಗೂ ಸ್ಫೂರ್ತಿದಾಯಕ ಆಗಿದ್ದಾರೆ. ಅಂಥವ್ರದ್ದು ಒಂದು ಸಂಘರ್ಷ ದಿನ ಅಂಥೇಳಿ ಏನು ಮಾಡ್ತಾ ಇದ್ದೀವಿ, ಅದಕ್ಕೆ ನಾವು ಗದಗಿನಿಂದನೂ ಕೂಡ ಎಲ್ಲ ಜನ ಹೋಗ್ತಾ ಇದ್ದೀವಿ ಅಂಥೇಳಿ ನಾನು ಎರಡು ಮಾತು ಮುಗಿಸ್ತೇನೆ.